ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಿಮ್ಮ ಕಡೆ ಎಲ್ಲ ಮಳೆಗಾಲ ಹೇಗೆ ನಡೀತಾ ಇದೆ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ಅಂತೂ ಮಳೆ ಕಡಿಮೆ ಆಗೋ ಯಾವ ಲಕ್ಷಣನೂ ಕಾಣಿಸ್ತಾ ಇಲ್ಲ. ಒಂದೇ ಸಮನೆ ಈಗ 1.5 ತಿಂಗಳಾಯಿತು, ಒಂದೇ ಸಮನೆ ಮಳೆ ಹೋಯ್ತಾನೆ ಇದೆ. ಸೂರ್ಯನ ಬಿಸಿಲು ತೆಗ್ದೇನೆ ಎಲ್ಲ ಗಿಡಗಳಿಗೆಲ್ಲ ಕೊಳೆ ಬಂದ್ಬಿಟ್ಟಿದೆ. ಅಡಿಕೆಗೊಂದು ಕೊಳೆ ಇನ್ನು ಯಾವಾಗ ಬರುತ್ತೋ ಅನ್ನೋ ಭಯ ಕಾಡ್ತಾ ಇದೆ ಎಲ್ಲ ರೈತರಿಗೂ ಕೂಡ, ಅಡಿಕೆ ಬೆಳೆಗಾರರಿಗೆಲ್ರಿಗೂ ಕೂಡ ಅಡಿಕೆಯನ್ನು ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ಆಗ್ತಾ ಇದೆ. ಯಾಕೆಂದ್ರೆ ಮದ್ದನ್ನಂತೂ ಹೊಡೆಯೋದಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ, ಮಳೆ ಅಷ್ಟು ಹೋಯ್ತಾ ಇದೆ. ತೋಟದಲ್ಲಿ ಕೆಲಸನಂತೂ ಮಾಡ್ಲಿಕ್ಕೆ ಕೊಡೋದಿಲ್ಲ. ಒಮ್ಮೆ ಸುತ್ತಾಡ್ಕೊಂಡ್ ಬರೋಣ ಅಂತ ಅಂದ್ಕೊಂಡ್ರು ಅದಕ್ಕೂ ಕೂಡ ಅವಕಾಶ ಕೊಡ್ತಾ ಇಲ್ಲ. ಗಾಳಿಯ ಜೊತೆ ಮಳೆ ಬರ್ತಾ ಇದೆ, ಹಾಗಾಗಿ ಒಂಥರ ತೋಟಕ್ಕೆ ಹೋಗೋದು ಕೂಡ ಭಯ ಆಗ್ತಾ ಇದೆ ಈಗ. ಹಾಗಾಗಿ ಏನು ಕೆಲಸ ಇಲ್ಲ, ಏನಾದರೂ ಒಂದು ಹೊಸದಾದಂತಹ ಒಂದು ತಿಂಡಿ ಮಾಡೋಣ ಅಂತ ಅನಿಸ್ತು. ಬೀಟ್ರೂಟಿನ ಲಾಡುನ ಮಾಡೋಣ ಅಂದ್ಕೊಂಡೆ, ಉಂಡೆಯನ್ನ. ತುಂಬಾ ಸಲ ಬೀಟ್ರೂಟಿನ ಹಲ್ವನ್ನೆಲ್ಲ ಮಾಡಿದ್ದೇನೆ, ಸಕ್ಕರೆನ ಉಪಯೋಗಿಸ್ತೀವಲ್ವಾ. ನಾನಿವತ್ತು ಬೆಲ್ಲವನ್ನು ಉಪಯೋಗಿಸ್ಕೊಂಡು ಲಾಡು ಮಾಡೋಣ ಅಂತ ಅಂದ್ಕೊಂಡೆ ಉಂಡೆಯನ್ನ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮತ್ತೆ ಬೀಟ್ರೂಟನ್ನು ಈಗ ಮಕ್ಕಳು ಅಷ್ಟಾಗಿ ಇಷ್ಟಪಟ್ಟು ತಿನ್ನೋದಿಲ್ಲ ಅಲ್ವಾ, ಸ್ವಲ್ಪ ಸಪ್ಪೆ ಇರುತ್ತೆ, ಹಾಗಾಗಿ ನೀರನ್ನೆಲ್ಲ ಕುಡ್ಕೊಂಡಿರುತ್ತೆ ಮಳೆಗಾಲದ್ರಿಂದ, ಅದಕ್ಕೋಸ್ಕರ ತಿನ್ನೋದಿಲ್ಲ. ಹೇಗಾದ್ರೂ ಮಾಡಿ ಮಕ್ಕಳಿಗೆ ಬೀಟ್ರೂಟನ್ನು ತಿನ್ನಿಸೋಣ ಅಂತ ಅಂದ್ಕೊಂಡು ಈ ಒಂದು ಉಪಾಯನ ಮಾಡ್ತಾ ಇದ್ದೇನೆ ನಾನಿವತ್ತು. ಬೆಲ್ಲವನ್ನು ಹಾಕಿ ಉಂಡೆಯನ್ನ ಮಾಡ್ತಾ ಇದ್ದೇನೆ ಬೀಟ್ರೂಟಿಂದು. ತುಂಬಾ ಚೆನ್ನಾಗಾಗಿತ್ತು ಸ್ನೇಹಿತರೆ, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಒಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕಿದ್ದೇನೆ ನಾನು ಇದಕ್ಕೆ. ಹೇಗೆ ಮಾಡಿದ್ದೇನೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ 3-4 ಬೀಟ್ರೂಟ್ ಗಡ್ಡೆಗಳನ್ನ ತುರಿದಿಟ್ಕೊಂಡಿದ್ದೇನೆ, ಮಧ್ಯಮ ಗಾತ್ರದ್ದಾಗಿತ್ತು ಅದು. ಇನ್ನೊಂದು ಸ್ವಲ್ಪ ಹಿಡಿತಿತ್ತು ಅಂತ ಅನಿಸ್ತು ನಾವು ತಗೊಂಡಿರುವಂತಹ ಒಂದು ಬೆಲ್ಲದ ಪ್ರಮಾಣಕ್ಕೆ. ಇನ್ನೊಂದು 4-5 ಬೀಟ್ರೂಟ್ಗಳನ್ನ ಹಾಕಬಹುದಿತ್ತು ಅಂತ ಅನಿಸ್ತು. ಮೊದಲನೇ ಬಾರಿ ಆಗಿತ್ತು ಅಲ್ವಾ ನಾವು ಮಾಡಿದ್ದು, ಹಾಗಾಗಿ ನಂಗೆ ಅದಷ್ಟೊಂದು ಸರಿ ಬರುತ್ತಾ ಇಲ್ವೋ ಅನ್ನೋ ಒಂದು ಭಯ ಇತ್ತು, ಹಾಗಾಗಿ ಸ್ವಲ್ಪ ಹಾಕಿದ್ದೆ. ಅಂದ್ರೆ ಬೀಟ್ರೂಟಿಂದ ಹೆಚ್ಚು ವಾಸನೆ ಆಗ್ಬಿಟ್ರೆ ಅಂತ ಅನಿಸ್ತು, ಹಾಗಾಗಿ 3-4 ಹಾಕಿದ್ದೆ ಅಷ್ಟೇ. ನಾನಿಲ್ಲಿ ಯಾವುದನ್ನು ಅಳತೆ ಮಾಡಿ ಎಲ್ಲ ತಗೊಂಡಿಲ್ಲ. ನಿಮಗೆ ಬೇಕು ಅಂತ ಆದರೆ ಅಳತೆ ಮಾಡಿ ಇನ್ನೊಮ್ಮೆ ಯಾವತ್ತಾದರೂ ವಿಡಿಯೋನ ಶೇರ್ ಮಾಡ್ತೇನೆ. ಬೇಕು ಅಂತಾದರೆ ಕಾಮೆಂಟ್ ಮಾಡಿ. ಸಾಧಾರಣವಾಗಿ ಹಳ್ಳಿಯಲ್ಲಿ ಯಾರೂ ಕೂಡ ಅಳತೆನೆಲ್ಲ ಮಾಡ್ತಾ ಇರಲ್ಲ, ಕಣ್ಣಳತೆಯಲ್ಲೇ ಎಲ್ಲ ಸಾಮಗ್ರಿಗಳನ್ನ ಹಾಕಿ ಅಡಿಗೆಗಳನ್ನ ಮಾಡ್ತಾರೆ. ಕೇಸರಿ ಭಾತು ಅಥವಾ ಲಾಡು ಈ ಥರ ಒಂದು ತಿಂಡಿಗಳಿಗಷ್ಟೇ ಅಳತೆಯನ್ನು ಮಾಡ್ತಾರೆ, ಮತ್ತೆ ಎಲ್ಲವನ್ನು ಕೂಡ ಕಣ್ಣಳತೆಯಲ್ಲೇ ಮಾಡಿ ಅಡಿಗೆಗಳನ್ನ ಮಾಡ್ತಾರೆ. ಹಾಗೆ ನಾನು ಕೂಡ ಯಾವುದನ್ನು ಅಷ್ಟೊಂದು ಅಳತೆ ಎಲ್ಲ ಮಾಡಿಲ್ಲ. ಹಾಗೆ ನಾನು ತೆಂಗಿನ ತುರಿಯೆಲ್ಲ ಹುರಿದಿಟ್ಕೊಂಡಿದ್ದೇನೆ. ಒಳ್ಳೆ ಪರಿಮಳ ಬರುವವರಿಗೆ ಹುರಿದಿದ್ದೇನೆ, ಸಣ್ಣ ಉರಿಯಲ್ಲಿ ಪರಿಮಳ ಬರುವವರಿಗೆ ತೆಂಗಿನ ತುರಿಯನ್ನು ಹುರಿದಿಟ್ಕೊಂಡಿದ್ದೇನೆ. ಹಾಗೆ ಶೇಂಗಾ ಎಳ್ಳುಗಳನ್ನು ಕೂಡ ಹುರಿದಿಟ್ಕೊಂಡಿದ್ದೇನೆ. ಎಲ್ಲವೂ ಚಟಪಟ ಅನ್ನುವರಿಗೆ, ಅಂದರೆ ಎಳ್ಳೆಲ್ಲ ಚಟಪಟ ಅನ್ನುವರಿಗೆ ಹುರಿದಿದ್ದೇನೆ. ಶೇಂಗಾ ಸ್ವಲ್ಪ ಹೊಂಬಣ್ಣ ಬರುವವರಿಗೆ ಹುರಿದಿದ್ದೇನೆ. ಎಲ್ಲವನ್ನು ಸೇರಿಸಿ ಉಂಡೆ ಮಾಡಿದ್ರೆ ಆಯಿತು. ತುಂಬ ಚೆನ್ನಾಗಾಗತ್ತೆ ಸ್ನೇಹಿತರೆ. ಮನೆ ಮಂದಿ ಎಲ್ಲ ತುಂಬ ಇಷ್ಟ ಆಯಿತು ಅಂತಂದ್ರು. ಬೀಟ್ರೋಟಿನ ಹೆಚ್ಚಿನ ಪರಿಮಳ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಬೀಟ್ರೋಟನ್ನು ಹಾಕಬಹುದಿತ್ತು ಅಂತ ಅನಿಸ್ತು. ಮಾಡಿಟ್ಕೊಂಡ್ರೆ ಒಂದಷ್ಟು ದಿನ ಇರುತ್ತೆ. ಮಕ್ಕಳಿಗೆ ಏನೋ ಪ್ಲಾಸ್ಟಿಕ್ಕಿನ ಪೊಟ್ಟಣದಲ್ಲಿರುವಂತಹ ಪೇಟೆಯ ತಿಂಡಿಗಳನ್ನ ಕೊಡೋದ್ರ ಬದಲು ಇದನ್ನ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ.
ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನಾನಿಲ್ಲಿ ಸೊಂಪಿನ ಕಾಳನ್ನ ಹಾಕಿದ್ದೇನೆ, ಏಲಕ್ಕಿನ ಹಾಕಿಲ್ಲ, ಬಡೆ ಸೊಪ್ಪನ್ನು ಹಾಕಿದ್ದೇನೆ. ತುಂಬ ಚೆನ್ನಾಗಾಗತ್ತೆ, ಒಂಥರ ಪರಿಮಳ ಚೇಂಜ್ ಅನಿಸುತ್ತೆ.
ಬಾದಾಮಿನ ಹುರಿದಿಲ್ಲ, ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಹಾಕಿದ್ದೇನೆ.
ಬೆಲ್ಲವನ್ನು ಕುದಿ ಬಂದ ಮೇಲೆ ಬೀಟ್ರೂಟನ್ನು ಹಾಕಿದರೆ ಚೆನ್ನಾಗಿ ಒಂಥರ ಜಿಗುಟಾಗತ್ತೆ, ಇಲ್ಲ ಅಂದರೆ ಬೆಂದು ಬಿಡತ್ತೆ ಅಲ್ವಾ, ಮೆತ್ತಗಾಗ್ಬಿಡತ್ತೆ. ಹಾಗಾಗಿ ಬೆಲ್ಲ ಪಾಕ ಬಂದ ಮೇಲೆ ಬೀಟ್ರೂಟನ್ನು ಸೇರಿಸೋದ್ರಿಂದ ತುಂಬ ಚೆನ್ನಾಗಾಗತ್ತೆ ಉಂಡೆ.
ಸಾಧ್ಯ ಆದಷ್ಟು ಮಕ್ಕಳಿಗೆ ಇಂತಹ ತಿಂಡಿಗಳನ್ನೇ ಕೊಡೋಣ, ಯಾಕೆಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಳೆಯ ಜೊತೆ ಅಂತೂ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಮಾಡಿ ನೋಡಿ, ಕಾಮೆಂಟ್ ಮೂಲಕ ಹೇಗಿತ್ತು ಅನ್ನೋದನ್ನು ತಿಳಿಸಿ. ಹಾಗೆ ರಾತ್ರಿ ಊಟಕ್ಕೋಸ್ಕರ ಕಳಲೆಯ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಮಕ್ಕಳಿಗೂ ಸಿಗತ್ತೆ ಅಂತೇಳಿ ಸಾಧಾರಣವಾಗಿ ಕಳಲೆಯ ಪಲ್ಯವನ್ನು ಸಂಜೆನೆ ಮಾಡ್ತೇನೆ ನಾನು. ಮಧ್ಯಾಹ್ನ ಮಾಡಿದರೆ ಮಕ್ಕಳಿಗೆ ಅಷ್ಟು ಬಿಸಿ ಬಿಸಿಯಾದಂತಹ ಕಳಲೆಯ ಪಲ್ಯ ಸಿಗೋದಿಲ್ಲ ಅಂತೇಳಿ. ನಮ್ಮನೇಲಿ ಎಲ್ರಿಗೂ ಕೂಡ ಕಳಲೆ ಪಲ್ಯ ತುಂಬ ಇಷ್ಟ, ಮಕ್ಕಳಿಗಂತೂ ತುಂಬಾ ಇಷ್ಟ. ಯಾವಾಗ ಮಾಡ್ತೀಯಾ ಅಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಕಳಲೆ ಪಲ್ಯನ ಮಾಡ್ತಾ ಇದ್ದೇನೆ. 3-4 ದಿನ ಆಗಿತ್ತು ನಾನು ಇದನ್ನು ಉಪ್ಪಲ್ಲಿ ಹಾಕಿ. ಈಗ ಚೆನ್ನಾಗಿ ತೊಳೆದುಕೊಂಡು ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಒಮ್ಮೆ ಕುದಿಯುವಂತಹ ನೀರಿನಲ್ಲಿ ಹಾಕಿ ಬೇಯಿಸ್ಕೊಂಡು ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಂಡು ನೀರನ್ನು ಚೆಲ್ಲಿ ಕೂಡ ಮಾಡ್ತಾರೆ. ನಾನು ಹಾಗೇನು ಮಾಡಿಲ್ಲ, ಯಾಕೆಂದರೆ ಈ ಬಾರಿ ನನಗೆ ಹೆಚ್ಚಿಗೆ ಕಳಲೆ ಸಿಕ್ಕಿಲ್ಲ, ಸ್ವಲ್ಪ ಸಿಕ್ಕಿದೆ. ಹಾಗಾಗಿ ಹಾಗೆ ಮಾಡಿದರೆ ಹೆಚ್ಚಿಗೆ ಕಳಲೆ ಬೇಕು. ಈ ಥರ ಮಾಡಿದರೆ ನಾನು ಬೇಯಿಸದೆ ನೀರನ್ನು ಚೆಲ್ಲದೇನೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಳಲೆ ಹಾಕಿದ್ದು ಸಾಲತ್ತೆ. ಕಳಲೆನ ಬೇಯಿಸಿ ನೀರನ್ನು ಚೆಲ್ಲೋದ್ರಿಂದ ಉಷ್ಣ ಎಲ್ಲ ಆಗಲ್ಲ, ತಲೆನೋವು ಈ ಥರ ಎಲ್ಲ ಬರಲ್ಲ. ಆದರೆ ಹೆಚ್ಚಿನ ಪರಿಮಳ ಇರೋದಿಲ್ಲ, ಅದಕ್ಕೋಸ್ಕರ ನಾನು ಬೇಯಿಸಿಲ್ಲ. ಸ್ವಲ್ಪ ಹೆಚ್ಚಿಗೆ ತೆಂಗಿನ ತುರಿ ಮತ್ತು ಈರುಳ್ಳಿಯನ್ನೆಲ್ಲ ಹಾಕ್ಬೋದು ಅಂತ ಅಂದ್ಕೊಂಡು ಪಲ್ಯನ ಹೆಚ್ಚಿಗೆ ಮಾಡ್ಬೋದು. ಸ್ವಲ್ಪ ಕಳಲೆಯ ಹೋಳುಗಳಲ್ಲಿ ಹೆಚ್ಚಿಗೆ ಪಲ್ಯನ ಮಾಡ್ಬೋದು ಅಂತ ಅಂದ್ಕೊಂಡು ನಾನಿಲ್ಲಿ ಬೇಯಿಸಿಲ್ಲ. ಸೂಜಿ ಮೆಣಸನ್ನು ತೆಂಗಿನ ತುರಿಯೊಂದಿಗೆ ಪುಡಿ ಮಾಡಿ ಹಾಕಿದ್ದೇನೆ. ತುಂಬ ಚೆನ್ನಾಗಾಗಿತ್ತು ಪಲ್ಯ. ಹಾಗೆ ನಾನಿಲ್ಲಿ ಮಾರನೇ ದಿನದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಖಾರದ ಪುಡಿ ಎಲ್ಲ ಖಾಲಿಯಾಗಿತ್ತು. ಸಾಧಾರಣವಾಗಿ ನಾನು ಖಾರದ ಪುಡಿಯನ್ನೆಲ್ಲ ಪೇಟೆಯಿಂದ ತರಿಸಲ್ಲ, ಮನೆಯಲ್ಲೇ ಮಾಡ್ಕೊಳ್ತೇನೆ. ಬೇಸಿಗೆಯಲ್ಲಿ ಚೆನ್ನಾಗಿರುವಂತಹ ಒಣಮೆಣಸು ಸಿಕ್ಕಾಗ ಅದನ್ನು ತಂದು ಒಂದು 4-5 kg ತಂದಿಟ್ಕೊಂಡು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಗಾಳಿ ಆಡದೇ ಇರುವಂತಹ ಡಬ್ಬದಲ್ಲಿ ಹಾಕಿಟ್ಬಿಡ್ತೇನೆ. ತುಂಬ ಗರ್ಗರಿಯಾಗಿರುತ್ತೆ. ಹಾಗಾಗಿ ಯಾವಾಗ ಬೇಕಿದ್ರೂ ಕೂಡ ನಾವು ಖಾರದ ಪುಡಿಯನ್ನು ಮಾಡ್ಕೋಬಹುದು. ನಾನಿಲ್ಲಿ ಗುಂಟೂರು ಮೆಣಸು ಮತ್ತು ಬ್ಯಾಡಗಿ ಮೆಣಸು ಎರಡನ್ನು ಬೇರೆ ಬೇರೆ ಖಾರದ ಪುಡಿಯನ್ನಾಗಿ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಮೊಸರು ಹೆಪ್ಪಾಗಿರಲಿಲ್ಲ, ಅದಕ್ಕೋಸ್ಕರ ಬಿಸಿ ನೀರಲ್ಲಿ ಒಂದು 10 ನಿಮಿಷಗಳ ಕಾಲ ಇಡೋಣ ಅಂತ ಅಂದ್ಕೊಂಡು ನೀರನ್ನು ಬಿಸಿ ಮಾಡಿದ್ದೇನೆ. ಕುದೀತಾ ಇರುವಂತಹ ನೀರಿನ ಒಳಗೆ ಮೊಸರನ್ನು ಇಟ್ಟರೆ, ಅಂದರೆ ಹೆಪ್ಪಾಗದೇ ಇರುವಂತಹ ಮೊಸರನ್ನ ಇಟ್ಟರೆ ಚೆನ್ನಾಗಿ ಹೆಪ್ಪಾಗತ್ತೆ ಒಂದು 10-15 ನಿಮಿಷಕ್ಕೆಲ್ಲ. ಹಾಗೆ ನಾನಿಲ್ಲಿ ಅವಲಕ್ಕಿಯನ್ನು ಮಾಡ್ತಾ ಇದ್ದೇನೆ ಬೆಳಗ್ಗಿನ ತಿಂಡಿಗೋಸ್ಕರ. ಸ್ಕೂಲ್ ಇಲ್ಲ ರವಿವಾರ, ಅದಕ್ಕೋಸ್ಕರ ಅವಲಕ್ಕಿನ ಮಾಡಿದ್ದೇನೆ. ಸಾಧಾರಣವಾಗಿ ನಾನು ಹೆಚ್ಚಿಗೆ ಅವಲಕ್ಕಿನ ಮಾಡಲ್ಲ, ಮಕ್ಕಳಿಗೆ ಸರಿಯಾಗಿ ಹೊಟ್ಟೆ ತುಂಬಲ್ವೇನೋ ಅಂತ ಅನಿಸುತ್ತೆ ಸ್ಕೂಲಿಗೆ ಹೋಗಬೇಕಿದ್ರೆ. ಒಗ್ಗರಣೆ ಅವಲಕ್ಕಿಗೆ ಸೌತೆಕಾಯಿ ತರಕಾರಿನೆಲ್ಲ ಹಾಕಿದೆ, ತುಂಬ ಚೆನ್ನಾಗಾಗಿತ್ತು. ಹಾಗೆ ಇವತ್ತು ಮಧ್ಯಾಹ್ನದ ಅಡುಗೆನ ಮಾಡಿಲ್ಲ, ಯಾಕೆಂದರೆ ಅಮ್ಮನ ಮನೆಗೆ ಹೋಗೋದಿತ್ತು, ಅದಕ್ಕೋಸ್ಕರ ಅಡುಗೆನೇನು ಮಾಡಿಲ್ಲ. ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಹಬ್ಬಕ್ಕೋಸ್ಕರ.
ಈ ಬಾರಿ ಮಳೆಗಾಲ ಅತಿಯಾಗಿದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ ನೋಡಿ ಸ್ನೇಹಿತರೆ. ಎಲ್ಲಂದ್ರಲ್ಲಿ ನೀರು ತುಂಬಿಕೊಂಡು ಹಾಗೆ ಉಳಿದ್ಬಿಟ್ಟಿದೆ. ನೀರು ಭೂಮಿಯಲ್ಲಿ ಇಂಗ್ತಾ ಇಲ್ಲ, ಈಗ ಈ ತರ ಹರಿದು ಹರಿದು ಹೋಗ್ತಾ ಇರತ್ತೆ ಎಲ್ಲ ಸಮುದ್ರ ಸೇರುವ ಒಂದು ತವಕದಲ್ಲಿ. ನೆಲವೆಲ್ಲ ಪೂರ್ತಿ ಮೆತ್ತಗಾಗ್ಬಿಟ್ಟಿದೆ. ಹಾಗಾಗಿ ನಡ್ಕೊಂಡು ಹೋಗೋದು ಕೂಡ ಸ್ವಲ್ಪ ಭಯ ಅಂತಾನೆ ಹೇಳ್ಬೋದು, ಅಷ್ಟು ಮಳೆಗಾಲ ನಮ್ಮ ಕಡೆ.
ಇದು ನಮ್ಮನೆ ದೊಡ್ಡ ಕೆರೆ.
ಹಾಗೆ ಅಮ್ಮನ ಮನೆಗೆ ಬಂದಾಯ್ತು. ಅಮ್ಮ ಹೋಳಿಗೆನ ಮಾಡ್ತಾ ಇದ್ರು. ಸ್ವಲ್ಪ ಬೇಗ ಬಂದಿದ್ದೀನಿ ನಾನು, ನಮ್ಮ ಮನೆಯವ್ರು ಬಿಟ್ಟು ಹೋದ್ರು ಸ್ವಲ್ಪ ದೂರ. ಆಮೇಲೆ ನಾವು ಸ್ವಲ್ಪ ದೂರ ನಡ್ಕೊಂಬಂದ್ವಿ. ತುಂಬಾ ದೂರ ಆಗಲ್ಲ ನಂಗೆ ಈಗ ಅಮ್ಮನ ಮನೆ, ಹಾಗಾಗಿ ಬೇಗ ಬರ್ಬೋದು, ಜೊತೆಗೆ ಯಾವಾಗ ಬೇಕಿದ್ರೂ ಬರ್ಬೋದು. ನಾ ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಆಗಿತ್ತು, ಹೋಳಿಗೆ ಒಂದೇ ಮಾಡೋದಿತ್ತು. ನಾವೆಲ್ಲ ಅಮ್ಮನಿಗೆ ಆಯಿ ಅಂತಾನೆ ಕರೆಯೋದು, ಹಾಗಾಗಿ ಆ ಒಂದು ಹೆಸರಿನಿಂದ ಕರೆದ್ರೇನೆ ಒಂಥರ ಸಮಾಧಾನ ಅನ್ಸುತ್ತೆ. ಹಾಗಾಗಿ ಆಯಿಯ ಕೈ ರುಚಿ ತುಂಬ ಚೆನ್ನಾಗಿ ಬಂದಿದೆ ಹೋಳಿಗೆ. ತುಂಬ ಕಲರ್ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರ್ ಏನು ಹಾಕಿಲ್ಲ, ಅರಿಶಿಣವನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಾಗಿತ್ತು, ಮೆತ್ತಗಾಗಿತ್ತು ಹೋಳಿಗೆ, ತುಂಬ ಸೂಪರ್ ಆಗಿತ್ತು. ಎಷ್ಟೇ ಅಡುಗೆ ಮಾಡಿ ರೂಢಿದ್ರು ಒಮ್ಮೊಮ್ಮೆ ತಪ್ಪೋಗ್ಬಿಡತ್ತೆ, ಸರಿ ಬರಲ್ಲ, ಕನಕ ತೆಳ್ಳಗಾಗತ್ತೆ ಅಥವಾ ಏನೋ ಹೂರಣ ಗಟ್ಟಿ ಆಗತ್ತೆ, ಈ ಥರ ಏನಾದರೂ ಸಮಸ್ಯೆ ಬರುತ್ತೆ. ಆದರೆ ಇವತ್ತು ತುಂಬ ಚೆನ್ನಾಗಿ ಬಂದಿತ್ತು. ಹೋಳಿಗೆ ಮಾಡೋದಕ್ಕೂ ಕೂಡ ತುಂಬ ಸುಲಭ ಆಯಿತು. ಒಂದಷ್ಟು ಮಾಡಾಯಿತು ಹೋಳಿಗೆನ, ಇನ್ನೊಂದಷ್ಟು ಮಾಡೋದಿದೆ. ಊಟಕ್ಕಾಗುವವರೆಗೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಹೆಚ್ಚಿಗೆ ಇರೋದನ್ನ ಮತ್ತೆ ಊಟ ಆದಮೇಲೆ ಸಂಜೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆ ಮಾಡಿದ್ರಾಯ್ತು ಅಂದ್ಕೊಂಡು ಒಂದಷ್ಟು ಹೋಳಿಗೆನ ಮಾಡ್ತಾ ಇದ್ದೀವಿ ಇಲ್ಲಿ. ಹಾಗೆ ಸಕ್ಕರೆ ಪಾಕಕ್ಕೆ ಇಟ್ಕೊಂಡಿದ್ದಾರೆ ಅಮ್ಮ. ಏಲಕ್ಕಿ ಪುಡಿಯನ್ನ ಸಕ್ಕರೆ ಪಾಕಕ್ಕೆ ಹಾಕೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ಸಕ್ಕರೆ ಪಾಕಕ್ಕೆ ಏಲಕ್ಕಿ ಹುಡಿಯನ್ನ ಹಾಕಿದ್ದಾರೆ. ಒಂದಷ್ಟು ಹೋಳಿಗೆನೆಲ್ಲ ಮಾಡಾಯ್ತು, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಹೋಳಿಗೆ ಮಾಡೋದೇನು ಬೇಜಾರು ಬರಲಿಲ್ಲ. ಹಾಗೆ ಒಂದಷ್ಟು ಭಜೆನ ಮಾಡ್ತಾ ಇದ್ದೀವಿ. ಅಕ್ಕಿ ಮುಳ್ಕ ಅಂತ ಹೇಳ್ತೀವಿ ನಮ್ಮ ಕಡೆ, ಅಕ್ಕಿಯಿಂದ ಮಾಡಿರೋದು ಬಜೆ. ಈರುಳ್ಳಿನೇನು ಹಾಕಿಲ್ಲ, ಸಾದಾ ಅಕ್ಕಿಯನ್ನ ರುಬ್ಕೊಂಡು ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿನೆಲ್ಲ ಹಾಕಿ ಮಾಡ್ತಾರೆ. ತುಂಬ ಚೆನ್ನಾಗಾಗತ್ತೆ. ಗರ್ಗರಿಯಾದಂತಹ ಒಂದು ಬಜೆ ಅಥವಾ ಕಾಯಿ ಮುಳ್ಕನ ಮಾಡ್ಬೋದು. ರೆಸಿಪಿನ ಬೇಕಿದ್ರೆ ಹಿಂದಿನ ಲಾಗಲ್ಲಿ ನೀವು ನೋಡ್ಬೋದು. ನಾ ಮಾಡುವಂತಹ ವಿಧಾನವನ್ನು ನಾನಲ್ಲಿ ಜೋಡಿಸಿಟ್ಟಿದ್ದೇನೆ. ಕಡಲೆ ಹಿಟ್ಟನ್ನೆಲ್ಲ ಹಾಕಲ್ಲ, ಪೂರ್ತಿ ಅಕ್ಕಿ ಹಿಟ್ಟಿನಿಂದ ಮಾಡ್ತಾರೆ. ತುಂಬ ಚೆನ್ನಾಗಾಗತ್ತೆ, ಗರಿ ಗರಿ ಕೂಡ ಆಗತ್ತೆ. ಹಾಗೆ ಊಟ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಉಳಿದಂತಹ ಹೋಳಿಗೆನೆಲ್ಲ ಮಾಡಾಯಿತು. ಹಾಗೆ ವಾಪಸ್ ಮನೆಗೆ ಬರೋ ಒಂದು ತಯಾರಿ. ಅಮ್ಮ ಇಲ್ಲಿ ಒಂದಷ್ಟು ಗಿಡಗಳನ್ನೆಲ್ಲ ಕೊಡ್ತಾರೆ. ಪ್ರತಿ ಸಲ ಬರ್ಬೇಕಿದ್ರು ಕೂಡ ನಂಗೊಂದಷ್ಟು ಹೂವಿನ ಗಿಡಗಳನ್ನ ಅಥವಾ ಏನಾದರೂ ತರಕಾರಿ ಗಿಡಗಳನ್ನ ಅಥವಾ ಹಣ್ಣು ಹಂಪಲದ ಗಿಡಗಳನ್ನ ಏನಾದರೂ ಒಂದು ಕೊಡ್ತಾರೆ. ಇವತ್ತು ಒಳ್ಳೆ ಜಾತಿಯ ಪಪ್ಪಾಯಿ ಗಿಡ ಇದೆ, ತಗೊಂಡೋಗು, ಪುಟ್ಟದಾಗಿದೆ, ತಗೊಂಡೋಗಿ ನೀಡು ಅಂತ ಹೇಳಿದ್ರು. ಹಾಗಾಗಿ ಅದನ್ನ ಕಿತ್ಕೊಡ್ತಾ ಇದ್ದಾರೆ ನಂಗೆ. ಹಾಗೆ ಒಂದಷ್ಟು ಶುಂಠಿಯ ಗಿಡಗಳನ್ನು ಕೂಡ ಕೊಟ್ಟರು. ತುಂಬಾ ಹುಟ್ಟಿತ್ತು ಅಲ್ಲಿ. ನಂದು ಅಷ್ಟೊಂದು ಚೆನ್ನಾಗಿ ಆಗಿಲ್ಲ ಈ ಬಾರಿ, ಮಳೆ ಕಾರಣನೋ ಅಥವಾ ಆರೈಕೆ ಸರಿಯಾಗಿ ಆಗ್ಲಿಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಚೆನ್ನಾಗಿ ಆಗಿರ್ಲಿಲ್ಲ. ಅಮ್ಮ ಈಗ ಕೊಟ್ಟರು, ಅದನ್ನು ತಗೊಂಡೋಗಿ ನೆಡಬೇಕಿದೆ. ಹಾಗೆ ಅಮ್ಮನ ಮನೇಲಿ ಡೇರೆ ಹೂವೆಲ್ಲ ಆಗ್ಲಿಕ್ಕೆ ಕಣಕಿತ್ತು. ಎಲ್ಲ ನೋಡ್ಕೊಂಡು ವಾಪಸ್ ಮನೆಗೆ ಬರ್ತಾ ಇದ್ದೀವಿ ಈಗ. ನಮ್ಮನೆಯವರು ಮತ್ತೆ ದೊಡ್ಡ ಮಗ ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ಹಾಗೆ ಹೋದ್ರು. ನಾವು ಆಮೇಲೆ ಬರ್ತೀವಿ ಅಂತ ಅಂದ್ವಿ. ಮಗನು ಕೂಡ ನಿತಿನ್ನು ಕೂಡ ನಡ್ಕೊಂಡೇ ಹೋಗೋಣ ನಾವು, ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಕಡೆ ನೀರಲ್ಲಿ ಆಟ ಮಾಡ್ತಾ ಹೋಗ್ಬೋದು ಅಂತ ಅಂದ್ಕೊಂಡು ಹೋಗಿಲ್ಲ ಅವ್ರ ಜೊತೆ, ನನ್ನ ಜೊತೆನೇ ಬರ್ತೇನೆ ಅಂದ. ನಡ್ಕೊಂಡೇ ಹೋಗೋಣ ಅಂತ ಹೇಳ್ದ, ಅದಕ್ಕೋಸ್ಕರ ನಡ್ಕೊಂಡು ಬರ್ತಾ ಇದ್ದೀವಿ ಇಲ್ಲಿ. ಹಾಗೆ ಇಲ್ಲಿ ಚೆನ್ನಾಗಿ ಅರಳಿರುವಂತಹ ಪ್ರದೋಷ ಮಲ್ಲಿಗೆ ಕಾಣಿಸ್ತು, ಅದನ್ನೆಲ್ಲ ಕುಯ್ಕೊಂಡೆ. ಹಾಗೆ ಈ ಥರ ಒಂದು ಪ್ರಕೃತಿಯ ಸೌಂದರ್ಯವನ್ನು ನೋಡ್ತಾ ನೋಡ್ತಾ ನಾವೆಲ್ಲ ಬರ್ತಾ ಇದ್ದೀವಿ. ತುಂಬ ಸಮೀಪ ಈಗ ನನಗೆ ಅಮ್ಮನ ಮನೆ, ತುಂಬ ದೂರ ಆಗಲ್ಲ. ಹಾಗಾಗಿ ಯಾವಾಗ ಬೇಕಿದ್ರು ಆವಾಗ ಹೋಗ್ಬೋದು. ಈ ಥರ ಒಂಥರ ಪ್ರಕೃತಿಯ ಒಂದು ವೀಕ್ಷಣೆ ಮಾಡ್ತಾ ಹೋಗ್ಬೋದು. ಮೊದಲಾದ್ರೆ ವರ್ಷಕ್ಕೊಮ್ಮೆ ಮಾತ್ರ ಹೋಗ್ತಿದ್ದೆ, ತುಂಬ ಬೇಜಾರಾಗ್ತಿತ್ತು. ವಾಪಸ್ ಬರ್ಬೇಕಿದ್ರೆ ತುಂಬ ಬೇಜಾರಾಗ್ತಿತ್ತು, ಮನಸ್ಸೆಲ್ಲ ಭಾರ ಭಾರ ಅನಿಸ್ತಿತ್ತು. ಒಂದು 2-3 ದಿನ ಅಂತೂ ಏನೋ ಒಂಥರ ಮನಸ್ಸಿಗೆ ತುಂಬ ಬೇಜಾರಾಗ್ತಿತ್ತು. ಈಗ ಹಾಗಲ್ಲ, ಯಾವಾಗ ಬೇಕಿದ್ರೂ ಹೋಗ್ಬೋದು, ಎಷ್ಟೊತ್ತಿಗೆ ಬೇಕಿದ್ರೂ ಹೋಗ್ಬೋದು ಅಂತ ಸಮಾಧಾನ ಇದೆ, ಬೇಜಾರೇನು ಅನಿಸಲ್ಲ. ಏ ಬೇಡ, ಹೊಂಡಿದ್ದು ಫುಲ್ಲು. ಏ ಮಗ ಹಾಳಾಗ್ತು, ಛತ್ರಿ ಹಾಳಾಗ್ತು. ಬಾ ಪಾಪ ಬಾ. ಏ ಮಗನೇ.